ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿವಸ ನೋಡ್ರಿ ನಾವು ಒಂದು ಸ್ಯಾರಿಗೆ ಫಾಲ್ ಹಚ್ಚೋದು ತೋರಿಸ್ತೀನಿ. ಅದು ಯಾವುದಂದ್ರೆ ಸಿಲ್ಕ್ ಸ್ಯಾರಿಗೆ, ರೇಷ್ಮೆ ಸೀರೆಗೆ ಯಾವ ಥರ ಫಾಲ್ ಹಾಕ್ಬೇಕಂತ ತೋರಿಸ್ತೀನಿ ನೋಡ್ರಿ. ನಾನು ಫಾಲು ಒಂದು ಈ ಥರ ಕವರಲ್ಲಿ ಹಾಕಿ ಇಟ್ಟಿರ್ತೀನಿ. ನನಗೆ ಯಾವಾಗ ಯಾವಾಗ ಫ್ರೀ ಇರುತ್ತೋ ಆವಾಗ ತೊಗೊಂಡು ನಾನು ಫಾಲ್ ಹಾಕ್ತೀನಿ. ಇಲ್ಲಿ ನೋಡ್ರಿ, ಇದು ಯೂಸ್ ಆ್ಯಂಡ್ ಇದು ಡೈರೆಕ್ಟಾಗಿ ಯೂಸ್ ಮಾಡುವಂಥ ಫಾಲ್ ಇದು, ನೀರಿಗೇನು ಹಾಕಷ್ಟಿಲ್ಲ. ಆ ಥರ ನೋಡಿ ತಂದಿರೋಂಥ ಫಾಲು. ನೀರಿಗೆ ಹಾಕಿ ಯೂಸ್ ಮಾಡೋದಾದ್ರೆ ನೀವು ಫಸ್ಟ್ ನೀರೊಳಗೆ ಹಾಕಿ ಅದ್ದಿ ಅದನ್ನು ನೀಟಾಗಿ ಹಿಂಡಿ ಐರನ್ ಮಾಡಿ ಇಟ್ಕೊಳ್ರಿ, ಇದಕ್ಕೇನು ಬೇಕಾಗಲ್ಲ. ನೋಡ್ರಿ ಫ್ರೆಂಡ್ಸ್, ಈ ಥರ ಐತಿ ಇದು ಫಾಲು. ಒಂದು ಕವರ್ನಾಗ ನಾನು ಈ ಥರ ಎತ್ತಿ ಇಟ್ಟಿರ್ತೀನಿ. ಈ ಥರ ನೀವು ಇಡಬಹುದು. ನಿಮ್ಮ ಫ್ರೀ ಇದ್ದಾಗ ಹಚ್ಚಿ ಇಟ್ಕೋಬೋದು. ಅಂದ್ರೆ ಒಂದು ಕಡೆ ಇರ್ತಾವೆ ನೋಡ್ರಿ ಫ್ರೆಂಡ್ಸ್, ಈ ಥರ ಫಾಲ್ ಇಟ್ಕೊಂಡ್ರೆ. ನೋಡ್ರಿ, ನಾನು ಇದು ಪಿಂಕ್ ಕಲರ್ ಬಾರ್ಡ್ರ್ ಐತಿ ಸ್ಯಾರಿ, ಒಂದು 3 ಕಲರ್ ಐತಿ ಸ್ಯಾರಿ ಒಳಗೆ. ಈ ಪಿಂಕ್ ಕಲರ್ ಬಾರ್ಡ್ರ್ ಇರೋದ್ರಿಂದ ನಾ ಪಿಂಕ್ ಕಲರ್ ತೊಗೊಂಡು ನೋಡ್ರಿ, ಫಾಲ್ ಕಾಣಿಸಲ್ಲ ಇದು. ಹಾಗಾಗಿ ಇದಕ್ಕೆ ಯಾವ ಥರ ಹಚ್ಚಬೇಕು ಮತ್ತು ಎಮ್ಮಿಂಗ್ ಯಾವ ಥರ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ. ಇದು ಪರ್ಪಲ್ ಮತ್ತು ಯೆಲ್ಲೋ 3 ಕಲರ್ ಐತಿ ನೋಡ್ರಿ. ಇದು ಪಿಂಕ್ನೂ ಐತಿ, ಬಾರ್ಡ್ರ್ ಪಿಂಕ್ ಪೂರ ಬಂದೈತಿ ಎರಡು ಕಡೆನೂ. ಈ ಕೆಳಗಡೆ ದೊಡ್ಡ ಬಾರ್ಡ್ರ್ ಐತಿ, ಮೇಲೆ ಚಿಕ್ಕ ಬಾರ್ಡ್ರ್ ಐತಿ. ಬಾರ್ಡ್ರ್ ನೋಡ್ಕೊಳ್ರಿ. ನೋಡಿಕೊಂಡು ಒಂದು ಸ್ವಲ್ಪ ಒಂದು ಗೇಣ ಅಂತಾರಲ್ಲ ಅಷ್ಟು, ಒಂದು ಮೊಳ ಅಷ್ಟು ಬಿಡ್ರಿ ನೀವು. ಬಿಟ್ಟು ಅಲ್ಲಿಂದ ನೀವು ಸ್ಟಾರ್ಟ್ ಮಾಡ್ಕೋಬೇಕು ಫಾಲ್ ಹಚ್ಚೋಕೆ. ನಮ್ಮ ಚೋಟು ಮಧ್ಯೆ ಮಧ್ಯೆ ಬರತ್ತ ನೋಡ್ರಿ. ಅಷ್ಟು ಬಿಟ್ರೆ ಸಾಕು ನೀವು ಫಾಲ್. ಅಷ್ಟು ಸ್ಯಾರಿ ಬಿಟ್ಬಿಟ್ಟು ಪೀಕೋ ಮಾಡಿರ್ತೈತೆ ನೋಡ್ರಿ ಕೆಳಗಡೆ ಭಾಗ ನೋಡ್ಕೊರಿ. ಬಾರ್ಡ್ರ್ ದೊಡ್ಡದಿರ್ತಾವೆ ಒಂದೊಂದು ಸ್ಯಾರಿಗೆ, ಒಂದೊಂದು ಸ್ಯಾರಿಗೆ ಎರಡು ಕಡೆ ಸೇಮ್ ಇರ್ತಾವೆ. ಫಸ್ಟ್ ಈ ಥರ ಮಡ್ಚ್ಕೊಳ್ರಿ ಫಾಲ್. ಈ ಥರ ಮಡ್ಚ್ಕೊಂಡು ಆಮೇಲೆ ಶುರು ಮಾಡ್ಕೋಬೇಕು ಹಚ್ಚೋಕೆ. ನಾನು ದಾರ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದು ಮಿಷನ್ನಿಗೆ. ನಂದಿದು ಕರೆಂಟಿನ ಮಿಷನ್ ಐತಿ ನೋಡಿರಿ. ನೀಟಾಗಿ ಈ ಥರ ಹಿಡ್ಕೋಬೇಕು, ಹಿಡ್ಕೊಂಡು ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಕರೆಕ್ಟಾಗಿ ಅಲ್ಲಿ ಇಟ್ಕೊಂಡು ಏನು ಬಿಟ್ಕೊಂಡು ಅಲ್ಲಿಂದ ಶುರು ಮಾಡ್ಬೇಕು ಫಾಲ್ ಹಚ್ಚೋಕೆ. ನಾನು ದಾರ ಎಲ್ಲ ಪೋಣಿಸಿ ಟಿಬ್ಬಿ ಎಲ್ಲ ಕರೆಕ್ಟಾಗಿ ಇಟ್ಕೊಂಡೀನಿ. ಈಗ ಸ್ಟಾರ್ಟ್ ಮಾಡ್ಕೋಬೇಕು ಕರೆಕ್ಟಾಗಿ ಇಟ್ಕೊಂಡು. ಓಕೆನಾ? ಈ ಥರ ನೋಡಿರಿ ಸ್ಟಾರ್ಟ್ ಮಾಡಿರಿ. ಬಾರ್ಡ್ರಿಗೆ ಅದು ಫಾಲ್ಗೆ ಕರೆಕ್ಟಾಗಿ ಇಟ್ಕೋಬೇಕು, ಹೆಚ್ಚು ಕಮ್ಮಿ ಇಡಬಾರ್ದು. ನೋಡಿ ಶುರು ಮಾಡಿರಿ. ಆಮೇಲೆ ನಾನು ಎಮ್ಮಿಂಗನ್ನು ಯಾವ ಥರ ಹಾಕಬೇಕು, ರೇಷ್ಮೆ ಸೀರೆಗೆ ಹಾಕೋದು ಬೇರೆ ಇರುತ್ತೆ ನೋಡಿರಿ. ಫಸ್ಟ್ ಎತ್ತಬೇಕು ಅದನ್ನು ನಿಡಲ್, ಆಮೇಲೆ ಸ್ಟಾರ್ಟ್ ಮಾಡಬೇಕು ಕರೆಕ್ಟಾಗಿ. ಅದು ಕೂತ ಮೇಲೆ ಫಸ್ಟ್ ಡಬಲ್ ಸ್ಟಿಚ್ ಹಾಕಬೇಕು. ನಮ್ಮದು ಡಬಲ್ ಸ್ಟಿಚ್ ಹಾಕೋದು ಇಲ್ಲಿ ರೈಟ್ ಸೈಡಿಗೆ ಆ್ಯರೋ ಮಾರ್ಕ್ ಐತೆ ನೋಡಿರಿ, ಆ ಥರ ಈ ಮಿಷನ್ ಒಳಗಿರೋದು. ನಿಮ್ಮ ಮಿಷನ್ ಒಳಗೆ ಯಾವ ಥರ ಐತೆ ಆ ಥರ ಡಬಲ್ ಸ್ಟಿಚ್ ಹಾಕ್ರೆ ಅಂದ್ರೆ ಕಿತ್ತಲ್ಲ. ಈಗ ನೋಡಿರಿ ನಾನು ಸ್ಟಾರ್ಟ್ ಮಾಡೀನಿ. ಈ ಥರ ಅಲ್ಲಿ ಪ್ರೆಸ್ ಮಾಡ್ತೀನಿ ನೋಡಿರಿ, ಅದು ಡಬಲ್ ಸ್ಟಿಚ್ ಅದು ಎರಡು ಬೀಳುತ್ತೆ.
ಈಗ ಸ್ಟಾರ್ಟ್ ಮಾಡಿರಿ. ನೋಡಿರಿ, ನಾನು ಸೌಂಡ್ ತೆಗ್ದೀನಿ, ಬರೀ ಅದೇ ಸೌಂಡ್ ಕೇಳುತ್ತಂತ. ನೋಡಿರಿ, ಹಿಂಗೆ ಒಂದು ಕಡೆಯಿಂದ ಕರೆಕ್ಟಾಗಿ ನೀಟಾಗಿ ಹಿಡ್ಕೊಂಡು ಹಿಡ್ಕೊಂಡು ಸ್ಯಾರಿ ಎಳ್ಕೊಂಡು ನೀಟಾಗಿ ನೀವು ಹಚ್ಕೊಂತ ಹೋಗ್ಬೇಕು ಫಾಲ್. ಈ ಥರ ಅದನ್ನು ಕರೆಕ್ಟ್ ಮಾಡ್ಕೋಬೇಕು ಫಾಲ್. ಆಮೇಲೆ ಬಾರ್ಡ್ರಿಗೆ ಅದಕ್ಕೆ ಕರೆಕ್ಟಾಗಿ ಹಿಡ್ಕೊಂಡು ಸ್ಟಿಚ್ ಮಾಡಿರಿ. ನೋಡಿರಿ, ಕರೆಕ್ಟಾಗಿ ತುದಿಗೆ ಮಾಡಬೇಕು. ನಾವು ಒಂದು ಕಡೆಯಿಂದ ಹಿಂಗೆ ಹೊಲ್ಕೊಂಡು ಹೋಕ್ಕಿ ನೋಡಿರಿ. ನೀವು ಕರೆಕ್ಟಾಗಿ ಹಿಡಿದ್ರೆ ಅದು ಕರೆಕ್ಟಾಗಿ ಬರುತ್ತೆ ಬಾರ್ಡ್ರಿಗೆ. ಜಾಸ್ತಿ ಬಿಡಬಾರ್ದು ಫ್ರೆಂಡ್ಸ್ ಇದು ಸ್ಯಾರಿ ಕೆಳಗೆ ಬಟ್ಟೆನ. ನೋಡಿರಿ, ಹಿಂಗತೆ ನಾನು ಹಾಕೊಂಡು ಹೊಂಟೀನಿ. ಕಾಣ್ಸಕತ್ತಿಲ್ಲ ಏನೋ, ಸೇಮ್ ಕಲರ್ ದಾರ ಐತಿ. ಆಮೇಲೆ ಸ್ವಲ್ಪ ನಿಮ್ಗೆ ಕ್ಯಾಮ್ರಾ ಕರೆಕ್ಟಾಗಿ ನಿಯರ್ ಹಿಡಿದು ತೋರಿಸ್ತೀನಿ ನೋಡಿರಿ. ಈ ಥರ ಕರೆಕ್ಟಾಗಿ ಬಂದೈತದ ಸ್ಟಿಚ್. ಈ ಥರ ನೀವು ಕಂಟಿನ್ಯೂ ಸ್ಟಿಚ್ ಹಾಕ್ಕೊಂಡು ಹೋಗ್ಬೇಕು. ಸ್ವಲ್ಪ ಹಿಡ್ಕೊಂಡು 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 ನೋಡಿ ನೀವು ಕಂಟಿನ್ಯೂ ಹಾಕಬೇಕು. ಅಭ್ಯಾಸ ಇದ್ದರೆ ಫಾಸ್ಟ್ ಆಗುತ್ತೆ. ನಾನು ತೋರ್ಸೋದ್ರ ಸಲುವಾಗಿ ನೋಡಿರಿ, ಈ ಥರ ಯಾವ ಥರ ಹಿಡ್ಕೋಬೇಕಂತಂದು ತೋರಿಸಿ ತೋರಿಸಿ ನಿಮ್ಗೆ ಸ್ಟಿಚಿಂಗ್ ತೋರ್ಸಕತ್ತೀನಿ ನೋಡಿರಿ ನಾನು. ಆಮೇಲೆ ಎಂಡಿಗೆ ಮತ್ತು ಆಮೇಲೆ ಎಮ್ಮಿಂಗ್ ಯಾವ ಥರ ಅಂತ ನೋಡ್ಕೊಳ್ರಿ. ಈ ವಿಡಿಯೋ ಪೂರ್ತಿ ನೋಡಿರಿ, ಅರ್ಧಂಬರ್ಧ ನೋಡಬೇಡ್ರಿ, ಗೊತ್ತಾಗಲ್ಲ. ನೋಡಿರಿ, ಕಂಟಿನ್ಯೂ ಹಿಂಗೆ ಹಾಕೊಂಬಂದೀನಿ. ಈಗ ಎಡ್ಜಿಗೆ ಬಂತು. ಈಗ ಇಲ್ಲಿನ ನೀಟಾಗಿ ಫೋಲ್ಡ್ ಮಾಡಿರಿ ಕೊನೆಗೆ. ಇಲ್ಲಾಂದ್ರೆ ನಿಮ್ಗೆ ಗೊತ್ತಾಗಲ್ಲ ಅಂದ್ರೆ ಒಂದು ಸ್ಟಿಚ್ ಹಾಕೊಂಬಿಡ್ರಿ ಅಲ್ಲಿ ಉದ್ದಕ್ಕನ. ಈಗ ಇದು ಎಂಡಿಗೆ ಇನ್ನೊಂದು ಸಲ ಡಬಲ್ ಸ್ಟಿಚ್ ಹಾಕ್ಕೊಂಡು ಮುಗಿಸ್ಕೋಬೇಕು. ನೋಡಿರಿ, ಇಲ್ಲಿ ನಂದು ಡಬಲ್ ಸ್ಟಿಚ್ ಈ ಥರ ಪಾಯಿಂಟ್ ಐತಿ ಈ ಕಡೆ. ಅಲ್ಲಿ ಇನ್ನೊಂದು ಸಲ ಡಬಲ್ ಸ್ಟಿಚ್ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಕಟ್ ಮಾಡ್ಕೊಳ್ರಿ ದಾರಾನ. ಮಾಡಿ ಈಗ ನಾವು ಎಮ್ಮಿಂಗ್ ಮಾಡಬೇಕು ಅಂದ್ರೆ ಕೈ ಹೊಲಿಗೆ ಅಂತಾರಲ್ಲ ಅದು, ಕೈಯಿಂದ ರೇಷ್ಮೆ ಸೀರೆಗೆ ಯಾವತ್ತು ಕೈಯಿಂದನ ಹೊಲಿಗೆ ಹಾಕಿದ್ರನ ನೀಟಾಗಿ ಬರುತ್ತೆ ನೋಡಿರಿ. ಈ ಥರ ಆಗೈತೆ ನೋಡಿರಿ ನೀಟಾಗಿ ಎಲ್ಲ ಕಡೆನೂ ಈ ಥರ ಆತು. ಎಲ್ಲ ಕಡೆನೂ ಈ ಮಷಿನ್ ಹೊಲಿಗೆ ಆಯ್ತು. ಈಗ ಮೇಲೆ ನಾವು ಎಮ್ಮಿಂಗ್ ಮಾಡ್ಬೇಕು. ಈಗ ಎಮ್ಮಿಂಗ್ ಮಾಡೋಕೆ ನಾನು ಒಂದು ಪ್ಯಾಡ್ ತೊಗೊಂಡು ನೋಡಿರಿ. ಈ ಪ್ಯಾಡ್ ಮೇಲೆ ಸ್ಯಾರಿ ಇಟ್ಕೊಂಡು ಎಮ್ಮಿಂಗ್ ಮಾಡ್ಕೊಳ್ಳೋಣ ಟೇಬಲ್ ಮೇಲೆ. ನಿಮ್ಗೆ ಹೆಂಗೆ ಕಂಫರ್ಟ್ ಆಗುತ್ತೆ ಹಂಗೆ. ಅಂದ್ರೆ ಕೆಳಗಡೆ ಒಂದು ರಫ್ ಆಗಿರೋದಿತ್ತಂದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ ಹೊಲಿಗೆ. ನೋಡಿರಿ, ನಾನೀಗ ಮಡಿಚಿ ನೀಟಾಗಿ ಇಟ್ಕೊಂಡೀನಿ ಸ್ಯಾರಿನ ಮತ್ತು ಪ್ಯಾಡ್ ಮೇಲೆ. ಟೇಬಲ್ ಮೇಲಾರ ಡೈರೆಕ್ಟಾಗಿ ಮಾಡ್ಬೋದು. ನಿಮಗೆ ಹೊಸಬ್ರಾಗಿದ್ದರೆ ಈ ಥರ ನೀವು ಯೂಸ್ ಮಾಡಿರಿ ಟ್ರಿಕ್ಸ್, ಅಂದ್ರೆ ನಿಮ್ಗೆ ನೀಟಾಗಿ ಬರುತ್ತೆ ಸ್ಟಿಚಿಂಗ್. ನೋಡಿರಿ, ಈ ಥರ ಎಮ್ಮಿಂಗ್ ಮಾಡ್ಕೋಬೇಕು. ಹಿಂಗೆ ಇಟ್ಕೊಂಡು ಅದನ್ನು ಮತ್ತೆ ಇನ್ನೊಂದು ಸಲ ಫಾಲ್ ನೀಟಾಗಿ ಫೋಲ್ಡ್ ಮಾಡ್ಬೇಕು. ಅದನ್ನು ಫಸ್ಟ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀರ ಅಲ್ಲಿ ಸೂಜಿ ಸಣ್ಣ ತೊಗೋಬೇಕು ನೋಡಿರಿ ಎಮ್ಮಿಂಗಿಗೆ, ಅಂದ್ರೆ ನೀಟಾಗಿ ಬರುತ್ತೆ ಎಮ್ಮಿಂಗ್. ದೊಡ್ಡ ತೊಗೊಬಾರ್ದು. ಈಗ ಅದು ಏನು ಟಿಬ್ಬಿ ಇದ್ರೊಳಗೆ ದಾರ ಉಳ್ದಿತ್ತಲ್ಲ ಬಾಬಿನೊಳಗೆ, ಅದೇ ದಾರನ ನಾನು ಇದಕ್ಕೆ ಹಾಕ್ಕೊತೀನಿ. ನಾನು ಒಂದು ಫಾಲ್ ಹಚ್ಚೋದ್ರಾಗ 2ರಿಂದ 3 ಸಲ ದಾರ ತೊಗೊತೀನಿ. ನಿಮ್ಗೆ ಜಾಸ್ತಿ ಉದ್ದ ಆಯ್ತಂದ್ರೆ ನೀವು ಸ್ವಲ್ಪ ಕಮ್ಮಿ ತೊಗೊಳ್ರಿ, ನಿಮ್ಗೆ ಗಂಟು ಬೀಳುತ್ತಾ ಆ ಥರ ಏನಾರ ಪ್ರಾಬ್ಲಮ್ ಇತ್ತಂದ್ರೆ. ನೋಡಿರಿ, ನಾನು ಈ ಥರ ಅದಕ್ಕೆ ಸೂಜಿಗೆ ಪೋಣಿಸ್ಕೋಬೇಕು ಫಸ್ಟು.
ಪೋಣಿಸ್ಕೊಂಡು ಸ್ಟಾರ್ಟ್ ಮಾಡಿರಿ. ಗಂಟು ಹಾಕೋಬೇಕು ಅದಕ್ಕೆ ಕರೆಕ್ಟಾಗಿ ನೀಟಾಗಿ ಒಂದು 2ರಿಂದ 3 ಗಂಟು ಹಾಕ್ಕೊಂಡು ಇದನ್ನು ಕಂಟಿನ್ಯೂ ಮಾಡಿರಿ. ನೋಡಿರಿ, ದಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ಉದ್ದ ತೊಗೊಂಡಾದ್ಮೇಲೆ ಈಗ ಕಟ್ ಮಾಡ್ಕೊಂಡು ನಾನು. ಈಗ ಕರೆಕ್ಟಾಗಿ ನೋಡಿರಿ, ಈ ಥರ ಹಿಡ್ಕೊಂಡು ಗಂಟು ಹಾಕಬೇಕು. ಕಾಣಿಸ್ತದೋ ಇಲ್ಲೋ ನಿಮಗೆ, ಹೊಸ್ದಾಗಿರೋರಿಗೆ ಗೊತ್ತಾಗುತ್ತೆ, ಕಲಿಬೋದು ನೋಡಿರಿ. ಈ ಥರ ನೋಡಿ ನಾನು ಪ್ರತಿಯೊಂದು ಪ್ರೊಸೆಸನ್ನು ತೋರಿಸೀನಿ. ವಿಡಿಯೋ ಸ್ವಲ್ಪ ಜಾಸ್ತಿ ಆಗ್ಬೋದು ಅಷ್ಟೇ. ನೋಡಿರಿ, ಈ ಥರ ಗಂಟು ಹಾಕ್ಕೊಂಡ್ಮೇಲೆ ಇದನ್ನು ಸ್ಟಾರ್ಟ್ ಮಾಡಬೇಕು. ನೋಡಿರಿ, ಈ ಥರ ಗಂಟು ಗಂಟು ಬಿಡುತ್ತೆ ಜಾಸ್ತಿ ಉದ್ದ ತೊಗೊಂಡ್ರೆ. ನಿಮಗೇನಾರ ಕಮ್ಮಿ ತೊಗೊಳಂಗಿತ್ತಂದ್ರೆ ಕಮ್ಮಿ ತೊಗೋರಿ. ಈಗ ಅದು ತುದಿ ಇರುತ್ತೆ ನೋಡಿರಿ, ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸ್ಟಾರ್ಟ್ ಮಾಡಿದ್ರಲ್ಲ ಅಲ್ಲಿಂದ ಎಮ್ಮಿಂಗ್ ಶುರು ಮಾಡ್ಕೋಬೇಕು. ತುದಿಗೆ ಈ ಥರ ಸೂಜಿ ಫಸ್ಟು ಚುಚ್ಕೊಂಡು ಒಂದು ಸಲ ತಕ್ಕೋರಿ. ಆಮೇಲೆ ನಾನು ಹಿಂಗೆ ಉದ್ದುದ್ದ ಹಾಕ್ತೀನಿ ನೋಡಿರಿ, ಈ ಕೌದಿ ಹೊಲಿಗೆ ಅಂತಾರಲ್ಲ ಆ ಥರ ಹಾಕ್ತೀನಿ ನಾನು. ಈ ಎರಡು ಥರ ಎಮ್ಮಿಂಗ್ ಬರುತ್ತೆ, ಇದು ಒಂಥರ. ಇನ್ನೊಂದು ವಿಡಿಯೋ ಯಾವಾಗಾರ ಮಾಡಿದಾಗ ಇನ್ನೊಂದು ಥರ ಎಮ್ಮಿಂಗ್ ಯಾವ ಥರ ಅಂತ ತೋರಿಸ್ತೀನಿ. ಈ ಥರ ದಾರ ಸರಿಸ್ಕೊಂಡು ನೀಟಾಗಿ ಎಳ್ಕೊಳ್ರಿ. ಸಣ್ಣಗೆ ಹಾಕಬೇಕು ಫ್ರೆಂಡ್ಸ್ ಇದನ್ನು. ಈ ದೊಡ್ಡ ದೊಡ್ಡದು ಉದ್ದುದ್ದಕ್ಕೆ ಹಾಕಿದ್ರೆ ಜಾಸ್ತಿ ದಾರ ಕಾಣುತ್ತೆ. ನೀಟಾಗಿ ಹಿಂಗೆ ಹಾಕ್ಕೊಂಡು ಹೋಗ್ಬೇಕು. ಕರೆಕ್ಟಾಗಿ ಪ್ಯಾಡ್ ಇಟ್ಕೋರಿ. ನೋಡಿರಿ, ಸೂಜಿಯಿಂದ ಬಟ್ಟೆನ ಸ್ವಲ್ಪ ತೊಗೋಬೇಕು ಕರೆಕ್ಟಾಗಿ. ನೋಡಿರಿ, ನಾನು ಈಗ ಚುಚ್ಚಿ ತೋರಿಸ್ತೀನಲ್ಲ ಆ ಥರ ಸ್ವಲ್ಪ ಸ್ವಲ್ಪ ಬಟ್ಟೆ ತೊಗೊಂಡು ಅದನ್ನು ದಾರ ಎಳ್ಕೋಬೇಕು, ಗಂಟಾಗದಿರೋ ಥರ. ಈ ಥರ ಹಾಕ್ಕೊಂಡು ಇಡೀ ಫಾಲ್ ಹಾಕ್ಬೇಕು ನೋಡಿರಿ. ಈ ಥರ ತೋರ್ಸಾತೀನಿ ನಾನು. ಸ್ವಲ್ಪ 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 ತೊಗೊಳ್ರಿ. ಹಿಂಗೆ ಉದ್ದುದ್ದಕ್ಕೆ ಹಾಕ್ತೀನಿ. ಆಮೇಲೆ ಸ್ಟಿಚ್ ನಿಯರ್ ಹಿಡಿದು ತೋರಿಸ್ತೀನಿ ನೋಡಿರಿ ಯಾವ ಥರ ಬಂದಿರ್ತಾವಂತ. ಈ ಥರ ಹಿಡ್ಕೊಂಡು ಹಾಕ್ಕೊಂಡು ಹೋಗ್ರಿ. ನೀಟ್ ಅಂದರೆ ನೀಟ್ ಬರುತ್ತೆ. ಎಮ್ಮಿಂಗ್ ಯಾವತ್ತೂ ಸಣ್ಣಗಿರಬೇಕು ಅಂದ್ರೆ ಚೆನ್ನಾಗಿ ಕಾಣುತ್ತೆ. ಫಾಲ್ ಇಲ್ಲ ಅಂದ್ರೆ ಚೆನ್ನಾಗಿ ಕಾಣಲ್ಲ. ನೋಡಿರಿ, ಇಷ್ಟಿಷ್ಟನ್ನು ಹೆಂಗೆ ಮೇಲೆ ಅದು ಮುಗೀತು. ಈಗ ಈ ಕಡೆಯಿಂದ ಈ ಕಡೆ ಮುಂದೆ ಕಂಟಿನ್ಯೂ ಅಲ್ಲೇನ ನೀಟಾಗಿ ತೊಗೋಬೇಕು. ದಾರನ ತೊಗೊಂಡು ಹಾಕ್ರಿ ಈ ಥರ. ನೋಡಿರಿ, ತೋರ್ಸಾತಿ ನಾನು. ಸಮೀಪ ಹಿಡಿದು ಇಷ್ಟು ಸಣ್ಣಕ್ಕೆ ಹಾಕೋಬೇಕು. ಸಣ್ಣಕ್ಕೆ ಹಾಕ್ಕೊಂಡ್ರಂತಂದ್ರೆ ನೀಟ್ ಬರ್ತೈತಿ, ಹಿಂದೆ ಕಾಣಿಸಲ್ಲ ದಾರ ಜಾಸ್ತಿ, ಅಂದ್ರೆ ಸೀರೆ ಮುಂದಗಡೆ ಕಾಣಲ್ಲ. ಈ ಥರ ಹಾಕ್ಕೊಂಡು ಹೋಗ್ಬೇಕು. ಬಿಗಿನರ್ಸ್ ಆಗಿತ್ತಂದ್ರೆ ನಿಮಗಿದು ಹೆಲ್ಪ್ ಆಗುತ್ತೆ ವಿಡಿಯೋ ಅಂತ ಹೇಳ್ತೀನಿ. ಗೊತ್ತಿಲ್ಲದವರು ನೋಡಿರಿ, ಗೊತ್ತಿಲ್ಲದೆ ಇರೋರು ನೋಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ ಫ್ರೆಂಡ್ಸ್, ಈ ಥರ ಹಾಕ್ಕೊಂಡೀನಿ.
ಈಗ ನೋಡ್ರಿ ಕಾಣಿಸುತ್ತೆ, ಈ ಥರ ಹಾಕೋಬೇಕು. ನಿಯರಾಗಿ ತೋರ್ಸತ್ತೀನಿ, ಕಲರ್ ಸೇಮ್ ಇರುತ್ತಲ್ಲ, ಹಂಗಾಗಿ ಕರೆಕ್ಟಾಗಿ ಕಾಣೋದಿಲ್ಲ. ಯಾವ ಥರ ಹಾಕ್ಬೇಕನ್ನೋದು ನಾನು ತೋರಿಸಿ ನೋಡಿರಿ. ನೋಡಿರಿ ಈಗ ಎಂಡಿಗೆ ಬಂತು ಫ್ರೆಂಡ್ಸ್, ಇದು ಎಮ್ಮಿಂಗ್ ಅದಿಷ್ಟು ಹಾಕ್ಕೊಂಡು ಕೊನೆಗೆ ಬಂತು. ಇಲ್ಲಿ ಕೊನೆಗೆ ಯಾವ ಥರ ಹಾಕ್ಕೋಬೇಕು, ಯಾವ ಥರ ನಾನು ದಾರಾನ ಗಂಟು ಹಾಕ್ಕೋಬೇಕು, ಕಟ್ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ಇಷ್ಟಿಷ್ಟ ಇಷ್ಟಿಷ್ಟ ತೊಗೊಂಡು ನೀವು ಇನ್ನೊಂದು ಎಮ್ಮಿಂಗ್ ಐತಿ, ಅದನ್ನು ಇನ್ನೊಂದು ಸಲ ತೋರಿಸ್ತೀನಿ ನಾನು. ಇನ್ನೊಂದು ಸ್ವಲ್ಪ ನಿಯರಾಗಿ ಹಿಡಿದು ಈಗ ಈ ಥರ ಕೊನೆಗೆ ಅಲ್ಲಿನೂ ಸಹ ಸೇಮ್ ಹಾಕ್ಕೋಬೇಕು. ಬಟ್ ಅದನ್ನು ಈ ಕಡೆ ಪ್ಯಾಡ್ ತಿರುಗಿಸ್ಕೊಂಡು ಕರೆಕ್ಟಾಗಿ ಹಾಕ್ಕೊಳ್ರಿ. ನೋಡಿರಿ ಅಲ್ಲಿ ಇನ್ನೊಂದು ಸಲ ಕೈಯಿಂದ ನೀಟಾಗಿ ಅದನ್ನು ಫಾಲು ಮಡಚ್ರಿ. ಮಡಚಿ ಅಲ್ಲಿಂದ ನೀವು ಹಾಕೋಬೇಕು. ನೋಡಿರಿ ಈ ಥರ ಸರಿಯಾಗಿ ಸರಿ ಮಾಡ್ಕೊಳ್ರಿ ಫಾಲ್. ಮೊದಲು ಅದನ್ನು ಕೈಯಿಂದ ಕರೆಕ್ಟಾಗಿ ಗೆರೆ ಹೊಡೆದು, ಅಥವಾ ನೀವು ಐರನ್ ಮಾಡಿದ್ರೂ ಅಷ್ಟೇ, ಅದು ಒಂದು ಸರಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡೋದು ಬೇಡ ಅಂದ್ರೆ ಒಂದು ಸ್ಟಿಚ್ ಹಾಕ್ಕೋಬೇಕಾಗತ್ತೆ ಆ ಭಾಗದೊಳಗೆ. ಇನ್ನೊಂದು ಸರಿ ನಾನು ಇನ್ನೊಂದು ವಿಡಿಯೋದೊಳಗೆ ತೋರಿಸ್ತೀನಿ ನೋಡಿರಿ ಅದನ್ನು. ನಾನು ಹಿಂಗೆ ಕಂಫರ್ಟ್, ಹಂಗಾಗಿ ನಾನು ಇದೇ ಥರ ಹಾಕ್ತೀನಿ. ಈಗ ಇದನ್ನು ಹೊಳಸ್ಕೊಂಡು ಇದು ಮುಗಿಯಾಕೆ ಬಂತು ಫ್ರೆಂಡ್ಸ್. ಇದು ಇಲ್ಲಿ ಇನ್ನೊಂದು ಸ್ವಲ್ಪ ಎಮ್ಮಿಂಗ್ ಮಾಡ್ಕೊಳ್ರಿ. ಎಮ್ಮಿಂಗ್ ಮಾಡ್ಕೊಂಡಾದಮೇಲೆ ನೋಡಿರಿ ಎಷ್ಟು ಕಮ್ಮಿ ತೊಗೋಬೇಕು. ಹತ್ತತ್ರ ಹತ್ತತ್ರ ಹಾಕಿದರೆ ಎಮ್ಮಿಂಗು ಚೆನ್ನಾಗಿ ಕಾಣುತ್ತೆ, ನೀಟನ್ನು ಕಾಣುತ್ತೆ ಫಾಲು. ನೋಡಿರಿ ಈ ಥರ ಹಿಡ್ಕೊಂಡು ತೋರಿಸ್ತೀನಿ. ಕೊನೆಗೇನೆ ನಾವು ಒಂದು 2-3 ಸಲ ಗಂಟು ಹಾಕ್ಕೊಂಡು ಇದನ್ನು ಮುಗಿಸ್ಬೇಕು. ನೋಡಿರಿ ಎಷ್ಟು ನೀಟ್ ಅಂದ್ರೆ ನೀಟ್ ಬಂದೈತಿ. ಏನು ಮೊದಡೆ ಏನು ಅಂತಾರಲ್ಲ ಅದೇನೂ ಆಗಿಲ್ಲ, ಸುಕ್ ಸುಕ್ ಅಂತಾರಲ್ಲ ಅದಾಗಿಲ್ಲ. ಈಗ ಇದು ಎಂಡ್ ಇದು. ಆಮೇಲೆ ಇಲ್ಲಿ ನಾವು ಡಬಲ್ ಸಲ ಹಾಕ್ಕೊಂಡು ಅಂದ್ರೆ ಗಟ್ಟಿಗೆ ಕುಂದ್ರುತ್ತೆ, ಇಲ್ಲ ಅಂದ್ರೆ ಕಿತ್ತೋಗುತ್ತೆ ಒಂದೇ ನೀವು ಗಂಟು ಹಾಕ್ಕೊಂಬಿಟ್ರೆ. ಈಗ ನೋಡಿರಿ 2 ಸಲ ಸುತ್ತಕೊಂಡು ನಾನು ಸೂಜಿಯಿಂದ ಅದನ್ನು ಗಂಟು ಹಾಕ್ತೀನಿ. ಯಾವ ಥರ ಅಂತ ನೋಡ್ಕೊಳ್ರಿ, ಬಿಗಿನರ್ಸಿಗೆ ಹೆಲ್ಪ್ ಆಗುತ್ತೆ. ಗೊತ್ತಿಲ್ಲದೆ ಇರೋರು ನೀವು ಮನೆಯೊಳಗೆ ಯಾವ ಥರ ಫಾಲ್ ಹಾಕ್ಕೋಬೋದಂತ ನೋಡಿರಿ ಇದ್ರೊಳಗೆ. ನೋಡಿರಿ ಈ ಥರ ಬಟ್ಟೆ ಒಳಗನ ಇನ್ನೊಂದು ಸಲ ತೊಗೊಂಡು ಈ ಥರ ಸುತ್ತಿರಿ, ಸೂಜಿಗೆ ಸುತ್ತಿ ಗಂಟು ಹಾಕ್ಕೊಂಡು ಎಂಡ್ ಮಾಡಿರಿ, ಅದನ್ನು ಕಟ್ ಮಾಡಿರಿ. ದಾರಾನ 2 ಸಲ ಹಾಕ್ಕೊತೀನಿ ನೋಡಿರಿ ನಾನು, ಅಂದ್ರೆ ಕಿತ್ತಲ್ಲ ಅದು, ನೀಟಾಗಿ ಆಗೈತಿ. ಈ ಥರ ಮಾಡ್ಕೊಳ್ರಿ ಫ್ರೆಂಡ್ಸ್ ನೀವು ನಿಮ್ಮ ಮನೆಯೊಳಗೆ ನಿಮ್ಮ ಸ್ಯಾರಿಗೆ. ನೋಡಿರಿ ನಾನು 2-3 ಸಲ ಅದರೊಳಗೆ ತೊಗೊಂಡು ತೊಗೊಂಡು ಹಾಕೀನಿ ಗಂಟು. ಈಗ ಇದನ್ನು ಕಟ್ ಮಾಡ್ಕೋಬೇಕು. ಆದ್ರೆ ನಿಮ್ಮ ಸ್ಯಾರಿ ಫಾಲ್ ರೆಡಿ ಆಯ್ತು ನೋಡಿರಿ ಯಾವ ಥರ ಅಂತ. ರೇಷ್ಮೆ ಸೀರೆಗೆ ಈ ಥರ ಹತ್ತತ್ರ ಹಾಕಿ ನೀಟಾಗಿ ಸ್ಟಿಚ್ ಮಾಡಿದ್ರೆ ಚೆನ್ನಾಗಾಗತ್ತೆ ಫಾಲ್. ತೋರ್ಸಾತೀನಿ ನೋಡಿರಿ ನಾನು ಯಾವ ಥರ ಆಗೈತೆ ಅಂತ. ಒಂಚೂರು ಸುಕ್ಕಾಗಿಲ್ಲ, ಎಷ್ಟು ನೀಟ್ ಬಂದೈತಿ. ಅಲ್ಲಿ ಯಾವುದು ಹೊಲಿಗೆನೂ ಕಾಣ್ಸಕತ್ತಿಲ್ಲ. ನಿಮ್ಮ ಕಲರ್ ಸೇಮ್ ಇರೋದ್ರಿಂದ ಕಾಣದೇ ಇರ್ಬೋದು, ಬಟ್ ಬೇರೆ ಸ್ಯಾರಿದು ತೋರಿಸ್ತೀನಿ ಒಂದು ಸಲ ನಾನು ಯಾವ ಥರ ಬರ್ತಾವು ಅಂತ. ನೋಡಿರಿ ಮುಗೀತಿದು ಒಂದು ಸ್ಯಾರಿ 1 ಅವರಲ್ಲಿ ಹಾಕ್ಬೋದು. ನೋಡಿರಿ ಕಾಣಿಸಲ್ಲ ಅಲ್ಲಿ. ಈ ಥರ ಆದ್ರೆ ಫಾಲ್ ಚೆನ್ನಾಗಿ ಕುಂದ್ರುತ್ತೆ.
ನೋಡಿರಿ, ನಾನು ಮಡಿಚಿಟ್ಟೀನಿ, ಯಾವ ಥರ ಬಂದೈತೆ ಅಂತ ತೋರ್ಸತ್ತೀನಿ. ನೋಡಿರಿ, ಎಷ್ಟು ಕರೆಕ್ಟಾಗಿ ನೀಟಾಗೈತಿ. ಈ ಥರ ಇರ್ತಾವೆ ಸ್ಟಿಚಸ್, ಮೇಲೇನೋ ಕಾಣ್ಸಕತ್ತಿಲ್ಲ ನಿಮ್ಗೆ. ಈ ಥರ ಕಾಣ್ದಿರೋ ಥರ ಸ್ಟಿಚ್ಚು ಮಾಡಬೇಕು, ಅಂದರೆ ನೀಟಾಗಿ ಕಾಣಿಸ್ತೈತಿ. ನೋಡಿರಿ ಫ್ರೆಂಡ್ಸ್, ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಹಾಕಿರಿ. Thank you.